ರಾಜ್ಯದ ಜಾತಿಗಣತಿ ಕಾರ್ಯಕ್ರಮ ಸೆಪ್ಟೆಂಬರ್ ಇರುವತ್ತೆರಡರ್ದು ಪದಿನೈದು ದಿನ ನಡಪೆರಹುಂಡು. ನಮ್ಮ ಜಿಲ್ಲೆಡ್ಲ ಜನಕ್ಲು ಇಂದೆಕ್ ತಯಾರಾದುಪ್ಪೊಡು. ಸಂಘ ಸಂಸ್ಥೆದಕ್ಲ ಈ ಕಾರ್ಯಕ್ರಮಗೂ ಜನಕ್ಲೆಗ್ ಮಾಹಿತಿ ಕೊರ್ದು ಜಾತಿಗಣತಿ ಯಶಸ್ವಿಯಾದ ನಡಪುಲೆಕ ಸಹಕಾರ ಕೊರಡು ಪಂಡದು ಕರ್ನಾಟಕ ರಾಜ್ಯ ವಿಧಾನಸಭಾ ಅಧ್ಯಕ್ಷರು ಉಳ್ಳಾಲ ಶಾಸಕರು ಯುಟಿ ಖಾದರ್ ಸುದ್ದಿಗೋಷ್ಠಿ ತೆರಿಪಾದರು. ಕುಡ್ಲಾಡು ಸುದ್ದಿಗೋಷ್ಠಿ ಈ ವಿಷಯದ ಬಗ್ಗೆ ತೆರಿಪಾಯಿನ ಯುಟಿ ಖಾದರ್, ಜನಗಣತಿ ಸರ್ಕಾರದ ಕಾರ್ಯಕ್ರಮ ಆಂಡಲ ಇಂದಕ್ಕೆ ಜನಕ್ಲನ ಸಹಕಾರ ಆತೆ ಅಗತ್ಯ. ಸೆಪ್ಟೆಂಬರ್ ಇರುವತ್ತೆರಡರ್ದು ಪದಿನೈದು ದಿನದ ಉಲೈ ಗಣತಿ ಮುಗಿಯೋಡು. ಒಂಜೊಂಜಿ ತಂಡಗ್ ದಿನಕ್ ಪತ್ತು ಇಲ್ಲು ಪಂಡಲ ಪದಿನೈದು ದಿನಟ್ ನೂತೈವ ಇಲ್ಲನ್ನು ಸಂದರ್ಶಿಸಾವಲಿ. ಒಂಜಿ ಇಲ್ಲಗ್ ಒಂಜಿ ಗಂಟೆ ಪೊರ್ತು ಬೋಡಾಂಡಲ ದಿನಕ್ಕೂ ಪತ್ತು ಇಲ್ಲು ಮುಗಿಪೆರೆ ಕಷ್ಟ. ಅಂಚಾದ್ ಜಾತಿ ಗಣತಿಗ್ ಜನಕ್ಲು ದುಂಬೆ ತಯಾರಾದಿ ಇತ್ತಂಡ ಬೇಗ ಬೇಗ ಮುಗಿಪೋಲಿ. ಇಂದಕ್ ಸಂಘ ಸಂಸ್ಥೆಲು ಜನಕ್ಲೆಗ್ ದುಂಬೆ ಮಾಹಿತಿ ಒದಗಾಂಡ ಫಾರ್ಮ್ ದಿಂಜಾಯರೆ ಸುಲಭ ಆಪುಂಡು. ಆಶಾ ಕಾರ್ಯಕರ್ತೆರ್ನ ಮುಖಾಂತರ ಇಲ್ಲಿ ಇಲ್ಲಗ್ ಫಾರ್ಮ್ನು ದುಂಬೆ ಮುಟ್ಟಾವನ ಬೇರೆಲ ಆವಡು ಪಂಡದು ಯುಟಿ ಖಾದರ್ ತೆರಿಪಾಯರು.
ಇವತ್ತು ಸೆಕೆ ಟ್ವೆಂಟಿ ಸೆಕೆಂಡಿಂದ ಪ್ರಾರಂಭ ಆಗ್ತದೆ. ಇದು ಈ ದೇಶದ ಸರ್ವ ಜನರಿಗೂ ಕೂಡ ಅಗತ್ಯವಾಗಿರುವಂಥ ಒಂದು ವಿಚಾರ. ಸೊ ಪ್ರತಿಯೊಬ್ಬರು ಕೂಡ ಸ್ವಯಂ ಪ್ರೇರಿತವಾಗಿ ಮುಂದೆ ಬಂದು they they should have self interest of filling the form. ಇದು ಯಾರಿಗೆ ಒಬ್ಬರಿಗೆ ಬೇಕಾಗುವ ಮಾಡುವಂಥದ್ದು ಅಥವಾ ಇದು ಸರ್ಕಾರಕ್ಕೆ ಬೇಕಾಗಿ ಮಾಡುವಂಥದ್ದು, ಇನ್ನೊಂದು ಕೇಂದ್ರ ಸರ್ಕಾರಕ್ಕೆ ಬೇಕಾಗಿಯಾ, ರಾಜ್ಯ ಸರ್ಕಾರಕ್ಕೆ ಬೇಕಾಗಿಯಾ, ಇದು ಅಧಿಕಾರಿಗಳಿಗೆ ಬೇಕಾಗಿ ಅಲ್ಲ, ಇದು ಪ್ರತಿಯೊಂದು ಮನೆಯವರಿಗೆ ಬೇಕಾಗಿ ಮಾಡುವಂಥದ್ದು. ಯಾಕೆ ಒಂದು ಡೇಟಾ ಕಂಪ್ಲೀಟ್ ಆಗಿ ಇವತ್ತು ಸಿಕ್ಕುತ್ತದೆ. ಅದಕ್ಕೆ ಟ್ವೆಂಟಿ ಸೆಕೆಂಡಿಂದ ಸ್ಟಾರ್ಟ್ ಆಗ್ತದೆ. ಟ್ವೆಂಟಿ ಸೆಕೆಂಡಿಂದ ಸ್ಟಾರ್ಟ್ ಆಗುವಾಗ ನಾವು ಅಧಿಕಾರಿಗಳ ಸಮಸ್ಯೆಯನ್ನು ಕೂಡ ನಾವು ಅರ್ಥ ಮಾಡಿದೆವು. ಬರೀ ಹದಿನೈದು ದಿವಸದಲ್ಲಿ ಅವರು ಇದನ್ನೆಲ್ಲ ಮುಗಿಸಬೇಕೆಂಬ ಅಧಿಕಾರಿಗಳಿಗೆ ಟಾರ್ಗೆಟ್ ಕೊಟ್ಟಿದ್ದಾರೆ, ಟೀಚರ್ಗಳಿಗೆ ಕೊಟ್ಟಿದ್ದಾರೆ. ಟೀಚರ್ ಬರುವಾಗ ನಮ್ಮೆಲ್ಲ ಮನೆಯ ಕೆಲಸ ಬಿಟ್ಟು ನಾವು ಇದಕ್ಕೆ ಕೂತ್ಕೊಂಡು ಇದನ್ನು ನಿಭಾಯಿಸುವಂಥ ಮೊದಲ ಕೆಲಸ ಅದು ಪ್ರತಿಯೊಂದು ಮನೆಯವರ ಇವತ್ತು ಕೆಲಸ, ಎವ್ರಿ ಹೌಸ್ ಹೋಲ್ಡ್. ಅದು ನನಗೆ ಮದುವೆ ಉಂಟು, ನನಗೆ ಇನ್ನೊಂದು ಕಾರ್ಯಕ್ರಮ ಉಂಟು, ಅದು ಕಾರ್ಯಕ್ರಮ ಟೀಚರ್ ಎಲ್ಲ ಬಿಟ್ಟುಕೊಂಡು ಅಲ್ಲಿ ಕೂತ್ಕೊಂಡು ಅದು ಅಟ್ಲೀಸ್ಟ್ ಒಂದು ಫಾ ಒಂದು ಮನೆಯ ಎಲ್ಲ ಫಾರ್ಮ್ ಫಿಲ್ ಮಾಡಲಿಕ್ಕೆ ಸುಮಾರು ಒಂದು ಗಂಟೆ ಆದರೂ ಕೂಡ ಮಿನಿಮಮ್ ಬೇಕು, ಒನ್ ಅವರ್ ಇದರಲ್ಲಿ. ಅದಕ್ಕಾಗಿ ಇದು ನಾವು ಬರೇ ಸಂಬಂಧ ಇಲಾಖೆಗೆ ಯಾರು ಪಾಪ ಟೀಚರ್ ಬರ್ತಾರೆ ಅವರಿಗೆ ಇದು ಬಿಟ್ಟರೆ ಇದು ಸಮರ್ಪಕ ಅನುಷ್ಠಾನ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಅಷ್ಟು ಸುಲಭ ಇಲ್ಲ. ನಾನು ನೋಡಿದ್ದೇನೆ, ಸ್ಟಡಿ ಮಾಡಿದ್ದೇನೆ, ಭಾಳ ಕಷ್ಟ ಇದೆ. ಇದಕ್ಕೆ ಪ್ರತಿಯೊಬ್ಬರು, ಪ್ರತಿಯೊಂದು ಸ್ಥಳೀಯ ಮಟ್ಟ ಸಂಸ್ಥೆ, ಸಂಘ ಸಂಸ್ಥೆಯವರು ಇದಕ್ಕೆಲ್ಲ ಸಹಕಾರ ಕೊಟ್ಟಾಗ ಇದು ಆದಷ್ಟು ಬೇಗನೆ ಚೆನ್ನಾಗಿ ನಿಭಾಯಿಸಲಿಕ್ಕೆ ಇವತ್ತು ಸಾಧ್ಯವಾಗ್ತದೆ. ಅದಕ್ಕಾಗಿ ನೇರವಾಗಿ ಇದು ಇಲಾಖೆಯವರು ಮಾಡದಿದ್ದರೂ ಕೂಡ ಪರೋಕ್ಷವಾಗಿ ಸಂಘ ಸಂಸ್ಥೆಯವರು, ಸ್ಥಳೀಯ ಮಟ್ಟ ಜನಪ್ರತಿನಿಧಿಗಳು ಇದಕ್ಕೆ ಸಹಕಾರ ಕೆಲಸ ಮಾಡಬೇಕು.
ಒಂದು ಸೆಕೆಂಡ್, ಸಹಕಾರ ಕೂಡ ಕೆಲಸ ಮಾಡೋಕೆ ಅಂತ ಹೇಳಿದರೆ ಏನಿದು ಫಾರ್ಮ್ ಇದೆ, ಈ ಫಾರ್ಮನ್ನು ಫಸ್ಟೇ ಒಂದು ಅವ್ರ ಮನೆಯವ್ರು ತರಿಸ್ಕೊಳ್ಬೇಕು. ಈ ಫಾರ್ಮ್ ಇದಿದೆ ಅಲ್ಲ, ಆಶಾ ಕಾರ್ಯಕರ್ತರ ಮುಖಾಂತರ ಫಸ್ಟಿಗೆ ಒಂದು ಫಾರ್ಮ್ ಎಲ್ಲ ಮನೆ ಕೊಡ್ತಾರೆ, ಖಾಲಿ ಫಾರ್ಮ್. ಸೊ ಆವಾಗೆಲ್ಲ ರೆಡಿ ಮಾಡಿಟ್ರೆ ಎಲ್ಲ ವಿಚಾರ ಡೇಟಾ ಕೂಡ ನಾಲ್ಕು ಟೀಚರ್ಸ್ ಬಂದಾಗ ಅವ್ರಿಗೆ ಹೇಳಲಿಕ್ಕೆ ಈಸಿ ಈಸಿ ಆಗ್ತದೆ. ಇದರಲ್ಲಿ ಒಂದೇನಿದೆ, ಕೆಲವೊಂದು ಟೆಕ್ನಿಕ್ ಯಾಕೆ ನಿಮ್ಮ ಮುಖಾಂತರ ಫಸ್ಟಿಗೆ ಹೇಳ್ತಂತ ಹೇಳಿದರೆ ಅಟ್ಲೀಸ್ಟ್ ಅವ್ರು ಸ್ವಲ್ಪ ಜಾಗೃತರಾಗಿರ್ಬೇಕಲ್ಲ. ಒಂದೇನಿದೆ ಅಂತ ಹೇಳಿದರೆ, ಎಲ್ಲ ಸಂಘ ಸಂಸ್ಥೆಯವರು from all the communities and all social organisation they to study what is survey. ಅವ್ರಿಗೊಂದು ನಾಲೆಜ್ ಬೇಕು ಒಂದು. ಅವರ ಮುಖಾಂತರ ಅವರವರ ಕಮ್ಯುನಿಟಿ ಇರಲಿ, ಅವರ ಸಂಘ ಸಂಸ್ಥೆ ಮುಖಾಂತರ ಇರಲಿ, ತಳಮಟ್ಟಕ್ಕೆ ಮುಟ್ಟಿಸುವಂಥ ಜವಾಬ್ದಾರಿ ಒಂದು ವಹಿಸ್ಕೊಳ್ಬೇಕು. ಒಂದೇನಿದೆ ಫಾರ್ಮಲ್ಲಿ ಒಂದು ಮೇಯ್ನ್ ಆಗಿರುವಂಥದ್ದು, ಫಾರ್ ಎಕ್ಸಾಂಪಲ್ ರೇಷನ್ ಕಾರ್ಡಲ್ಲಿ ನನ್ನ ಹೆಸರಿದ್ದರೆ ನಮಗೇನು ಕೂಡ ಪ್ರಾಬ್ಲಮ್ ಇಲ್ಲ, ರೇಷನ್ ಕಾರ್ಡಲ್ಲಿ ಹೆಸರಿದ್ದರೆ. ಫಾರ್ ಎಕ್ಸಾಂಪಲ್ ಒಂದು ಮನೆಯಲ್ಲಿ ನಾಲ್ಕು ಜನ ಇದ್ದಾರೆ, ಒಬ್ಬ ಅದರಲ್ಲಿ ಮೂರು ಜನರ ಹೆಸರಿದೆ, ಒಬ್ಬನ ಹೆಸರಿಲ್ಲ ಅಂತ ಹೇಳಿದರೆ ಆ ಒಬ್ಬನ ಹೆಸರಿಗೆ ಏನು ಮಾಡಬೇಕು, ಇವ್ರದ್ದು ಆಧಾರ್ ಸಂಖ್ಯೆಯನ್ನು ಆ ಮನೆ ಒಂದು ಮೊಬೈಲ್ಗೆ ಲಿಂಕ್ ಮಾಡಬೇಕು. ಅದು ಲಿಂಕ್ ಈಗಲೇ ಮಾಡಿ ಇಡಬೇಕು. ಯಾರ ಹೆಸರು ಕಾರ್ಡಲ್ಲಿಲ್ಲ ಅವರ ಆಧಾರ್ ಕಾರ್ಡನ್ನು ಅವರ ಮೊಬೈಲ್ ಒಂದು ಮೊಬೈಲ್ಗೆ, ಆ ಕುಟುಂಬದ ಒಂದು ಮೊಬೈಲ್ಗೆ ಈಗಲೇ ಲಿಂಕ್ ಮಾಡಿ ಇಡಬೇಕು ಇವರು ಬರುವ ಮುಂಚೆ. ಯಾಕೆಂತ ಹೇಳಿದರೆ ನನ್ನ ಮನೆಗೆ ಬಂದಾಗ ನನ್ನ ಐದು ಜನರಲ್ಲಿ ನನ್ನ ನಾಲ್ಕು ಜನರ ಹೆಸರಿದೆ, ನನ್ನ ಒಬ್ಬನ ಹೆಸರಿಲ್ಲ ಅಂತ ಆದರೆ ಆಗ ನಾನು ನನ್ನ ಮಮ್ಮ ನಂಬರ್ ಲಿಂಕ್ ಆಗಿದ್ದರೆ ಆಧಾರ್ ಕಾರ್ಡಿಗೆ ಇಮಿಡಿಯೇಟ್ ಆಗಿ ಒಂದು ಒ ಟಿ ಪಿ ಬರ್ತದೆ, ಫಾರ್ಮ್ ಫಿಲ್ ಮಾಡಲಿಕ್ಕೆ ಆಗ್ತದೆ. ನನ್ನ ಹತ್ರ ಲಿಂಕ್ ಆಗಲಿಲ್ಲ ಅಂತ ಹೇಳಿದರೆ ಮತ್ತೆ ನಾನು ಲಿಂಕ್ ಮಾಡಬೇಕು. ಮತ್ತೆ ಈಗ ನಾನು ಬಂದೆ ಇದರಲ್ಲಿ ನನ್ನ ಮನೆಯಲ್ಲಿ ಬೇರೆ ನಾಲ್ಕು ಜನ ಹೆಸರುಂಟು, ನನ್ನ ಹೆಸರಿಲ್ಲ ಅಲ್ಲ. ಈ ನಾಲ್ಕು ಇದ್ದರೆ ಅವ್ರಿಗೆ ಇಮಿಡಿಯೇಟ್ ಎಲ್ಲ ಡೀಟೇಲ್ಸ್ ಸಿಗ್ತದೆ ಅಕಾರ್ಡಿಂಗ್ ಟು ರೇಷನ್ ಕಾರ್ಡ್. ಇದರಲ್ಲಿ ನನಗೆ ಉಂಟಲ್ಲ ಆಧಾರ್ ಲಿಂಕಿಗೆ ನಮ್ಮದು ಲಿಂಕ್ ಆಗಿರಬೇಕು. ನನ್ನ ನಾನೀಗಲೇ ನನ್ನ ನನ್ನ ಫೋನ್ ನಂಬರ್ಲಿ ಯಾವುದೇ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂತ ಹೇಳಿದರೆ ನಾನು ಇಮಿಡಿಯೇಟ್ ಏನು ನಾನೆಲ್ಲ ಮಾಡ ನನ್ನ ಮೊಬೈಲನ್ನು ನಾನು ಲಿಂಕ್ ಮಾಡಿ ಬಿಡೋದು ಮೊಬೈಲ್ ನಂಬರ್ಗೆ. ಆಗ ಅವ್ರು ಬಂದಾಗ ಅವ್ರಿಗೆ ಆಟೋಮೆಟಿಕ್ ಆಗಿ ಅದನ್ನು ಅನ್ರೋಲ್ ಮಾಡಲಿಕ್ಕೆ ಆಗ್ತದೆ. ಯಾಕೆಂತೇಳಿ they don't have time. ಹದಿನೈದು ದಿವಸದಲ್ಲಿ ಒಂದು ಟೀಚರಿಗೆ ನೂರೈವತ್ತು ಮನೆ ಕೊಟ್ಟಿದ್ದಾರೆ, ನೂರೈವತ್ತು ಮನೆ. ಒಂದು ದಿವಸ ಅವ್ರು ಹತ್ತು ಮನೆ ಮಿನಿಮಮ್ ಮಾಡಬೇಕು. ಹತ್ತು ಮನೆ ಮಿನಿಮಮ್ ಮಾಡಬೇಕಾದ್ರೆ ಫಾರ್ಟಿ ಫೈವ್ ಇಂದ ಒಂದು ಗಂಟೆ ಅವರಿಗೆ ಬೇಕು.
ಎಲ್ಲ ಕರೆಕ್ಟ್ ಇದ್ದರೂ ಕೂಡ. ಆದರೆ ನಾವು ಏನೇನು ಸಣ್ಣ ಸಣ್ಣ ವಿಚಾರ ಅದನ್ನು ನಾವು ಅರ್ಥ ಮಾಡಿಕೊಂಡು ಈ ಒನ್ ವೀಕಲ್ಲಿ ನಾವೊಂದು ಮನೆಯವರೇನು ಎಲ್ಲ ಡೇಟಾ ಏನು ಬೇಕಾ ಆ ಡೇಟಾ, ಅದಕ್ಕಾಗಿ ನಾವು ಕೂಡ ನಿನ್ನೆ ಸೆಕ್ರೆಟರಿ ಜೊತೆ ಎಲ್ಲ ಚರ್ಚೆ ಮಾಡಿ ಹೇಳಿದ್ದೇನೆ, ಎಲ್ಲರ ಮನೆಗೆ ಒಂದು ಫಾರ್ಮ್ ಮುಟ್ಟಿಸಿ ಆಶಾ ಕಾರ್ಯಕರ್ತರ ಮುಖಾಂತರ ಆ ಟೆಂಪ್ ಟೆಂಟೇಟಿವ್ ಫಾರ್ಮನ್ನು ನೋಡಿಕೊಂಡು ಅದರಲ್ಲಿ ರೆಡಿ ಮಾಡಿ ಆ ಮನೆಯವರೆಲ್ಲ ಫಿಲ್ ಮಾಡಿ ಇಟ್ಟರೆ ನಾಳ್ದು ಟೀಚರ್ ಬಂದಾಗ ಅವರು ಅದನ್ನು ಫಾರ್ಮಲ್ಲಿ ಫಿಲ್ ಮಾಡೋದಲ್ಲ, ಅವ್ರ ಪಾಪ ಮೊಬೈಲಲ್ಲಿ ಅದನ್ನು ಫಿಲ್ ಮಾಡಿಕೊಂಡು ಏನು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ನಾಳೆ ಅದು ಡೇಟಾ ತಪ್ಪು ಹೋದ ನಂತರ ಏನು ಕೂಡ ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕಾಗಿ we all should support, we all should support and we should make it a success. It's a data, ಒಂದು ಸ್ಟೇಟಸ್ ಕೋ ರಿಪೋರ್ಟ್ ಏನೆಲ್ಲ ಇದೆ ಯಾವುದಿಲ್ಲ ಯಾವುದಿಲ್ಲ ಅಂತ ಹೇಳಿ ಒಂದು ಸಂಪೂರ್ಣವಾದ ರಿಪೋರ್ಟ್ ಸಿಕ್ಕುವಂಥ ವ್ಯವಸ್ಥೆ ಇವತ್ತು ಆಗುವಂಥ. ಅದಕ್ಕಾಗಿ ಜನಸಾಮಾನ್ಯರು ಕೂಡ ಇದರಲ್ಲಿ ಒಂದು ಸೇರಿಕೊಳ್ಬೇಕು, ಅದರ ಸಹಕಾರ ಪಡ್ಕೊಳ್ಬೇಕು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥ. ಸೊ ಅಕಾರ್ಡಿಂಗ್ ರೂಲ್ಸು ನಾನು ಹೇಳ್ದಿಷ್ಟ. ಅದಕ್ಕಾಗಿ ನಾವು ನಾಳೆ ಬೆಳಿಗ್ಗೆ ನನಗೂ ಉಸ್ತುವಾರಿ ಸಚಿವರು ಬರ್ತಾರೆ, ಅವ್ರು ಬಂದು ಅವ್ರು ಇರ್ತಾರೆ, ನಾನು ಇರ್ತೇನೆ. ನಾನು ಜಿಲ್ಲಾಧಿಕಾರಿಗೆ ಹೇಳಿದ್ದೇನೆ ಮತ್ತು ಸೋಷಿಯಲ್ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ಗೆ ಮತ್ತು ಅದರ ಆಯೋಗ ಮಧುಸೂದನ್ ನಾಯಕ್ ಮಾತಾಡಿಕೊಂಡು ನಾಳೆ ಉನ್ನತ ಮಟ್ಟದ ಅಧಿಕಾರಿ ಮಂಗಳೂರಿಗೆ ಬರ್ತಾರೆ, ಎಲ್ಲ ಎಮ್ ಎಲ್ ಎಗಳಿಗೆ. ಹೌದು, ನಾಳೆ ಬೆಳಿಗ್ಗೆ all M L S and all ಎಲ್ಲ ಇದು ನಮ್ಮ ಕಮ್ಯುನಿಟಿ ಮೇಜರ್ ಸಣ್ಣ ಕಮ್ಯುನಿಟಿ ತನಕ ಕೂಡ ಅವರ ರೆಪ್ರೆಸೆಂಟೇಟಿವ್ಸ್, ಕೆಲವು ಸಂಘ ಸಂಸ್ಥೆಯವರು.
ದಕ್ಷಿಣ ಕನ್ನಡ ಜಿಲ್ಲೆದ ಕೆಂಪು ಕಲ್ಲು ಸಮಸ್ಯೆದ ಬಗೆಟ್ ಸದನ ಚರ್ಚೆಯಾದ ಸುಲಭ ವಿಧಾನಡ್ ಕೆಂಪು ಕಲ್ಲು ಒದಗಾಯರೆ ತೀರ್ಮಾನ ಆತಂಡು. ಕೆಂಪು ಕಲ್ಲುದ ಕೋರೆಗ್ ಪರವಾನಿಗೆಗ್ ಅರ್ಜಿ ಸಲ್ಲಿಸಾಯಿನಕ್ಲೆಗ್ ಪರವಾನಗಿ ಕೊರ್ಪುನ ಕೆಲಸಲ ಬೇಗಡೆಯಾದ ಈ ಸಮಸ್ಯೆ ಪರಿಹಾರ ಆಪಣು ಪಂಡದು ಸ್ಪೀಕರ್ ಯುಟಿ ಖಾದರ್ ಸುದ್ದಿಗೋಷ್ಠಿ ತೆರಿಪಾಯರು.
ಏನೆಲ್ಲ ನಾವು ಯೋಜನೆ ಉಸ್ತುವಾರಿ ಸಚಿವರು ನಾವು ಅಧಿಕಾರಿ ವರ್ಗದವರು ಕೂತ್ಕೊಂಡು ಮತ್ತು ಆ ಕೆಂಪು ಕಲ್ಲಿನ ಕೆಲಸ ಮಾಡುವವರ ಆ ಒಂದು ಸಮಸ್ಯೆಯನ್ನು ಕೇಳಿ ಅವ್ರ ಜೊತೆ ಕೂತ್ಕೊಳ್ಳಿಸಿಕೊಂಡು ಕಳೆದ ಐದಾರು ವರ್ಷಗಳ ಏನು ನಾಲ್ಕೈದು ವರ್ಷ ಏನು ಸಮಸ್ಯೆ ಇತ್ತು, ಇದು ಪರ್ಮನೆಂಟಾಗಿ ಯಾವ ತೊಂದರೆ ಬರಬಾರ್ದು. ಯಾಕೆ ಹಿಂದೆ ಪರ್ಮಿಟೇ ಇಲ್ಲ, ಯಾರು ಅದನ್ನು ನಿಭಾಯಿಸ ಸಾಧ್ಯ ಉಂಟು ಅದನ್ನು ಅವನು ಪರ್ಮಿಟ್ ಇಲ್ಲದೆ ಹೋಗುವಂಥದ್ದು. ಅಧಿಕಾರಿಗಳು ಸಂಬಂಧ ಬೇರೆ ಇಲಾಖೆಯವರು ಇವರ ವೈಫಲ್ಯತೆ ಒಂದು ವೀಕ್ನೆಸ್ ನೋಡಿಕೊಂಡು ಇವರನ್ನು ಮಿಸ್ಯೂಸ್ ಮಾಡುವಂಥದ್ದು. ಮತ್ತು ಯಾರು ವ್ಯಾಪಾರ ಮಾಡ್ತಿದ್ದಾನೆ ಅವನು ಯಾವ ಗುಣ ಹೆದರಿಕೆಯಿಂದ ಮತ್ತು ಇದ್ದಂಥ ಲಾಭಾಂಶದಲ್ಲಿ ಯಾರ್ಯಾರಿಗೆ ಕೊಟ್ಟು ಅವನ್ನ ಆ ವ್ಯಾಪಾರ ಮಾಡುವಂಥ ಪರಿಸ್ಥಿತಿ ಇತ್ತು. ಇದೆಲ್ಲ ಕೂಡ ಒಂದು ಫುಲ್ ಸ್ಟಾಪ್ ಹಾಕಿಕೊಂಡು ಇನ್ನು ಮುಂದಕ್ಕೆ ಯಾರಾದರೂ ವ್ಯಾಪಾರ ಮಾಡಲಿ ಕಾನೂನುಬದ್ಧವಾಗಿ, ನೆಮ್ಮದಿಯಾಗಿ, ಯಾರಿಗೂ ಕೂಡ ಒಂದು ಅಂಜದೆ, ಯಾರು ಅಧಿಕಾರಿಗಳು ಹೆದರದೆ, ಆತ್ಮವಿಶ್ವಾಸ ಮತ್ತು ಸ್ವಾಭಿಮಾನದಿಂದ ವ್ಯಾಪಾರ ಮಾಡಲಿಕ್ಕೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕಾ ಆ ಎಲ್ಲ ಯೋ ರೂಲ್ಸ್ಗಳನ್ನು ಕ್ಯಾಬಿನೆಟ್ನಲ್ಲಿ ಮೊನ್ನೆ ಅಪ್ರೂವ್ ಮಾಡಿದೆ. ಅದು ನಿನ್ನೆ ಕೂಡ ಅದಕ್ಕೆ ಮುಖ್ಯಮಂತ್ರಿ ಒಪ್ಪಿಗೆ ಕೊಟ್ಟಿದ್ದಾರೆ. ಈಗಾಗಲೇ ಐವತ್ತ್ಮೂರು ಜನ ಯಾರು ಅಪ್ಲಿಕೇಶನ್ ಕೊಟ್ಟಿದ್ದರು ಆ ಕೆಂಪು ಕಲ್ಲು ವ್ಯಾಪಾರ ಮಾಡುವವರು, ಅವರ ಇಪ್ಪತ್ತೈದು ಪ ಹೊಸ ಯೋಜನೆ ಕಾನೂನಲ್ಲಿ ಇಪ್ಪತ್ತೈದು ಜನರಿಗೆ ಈಗಾಗಲೇ ಲೈಸೆನ್ಸ್ ಮತ್ತು ಪರ್ಮಿಟ್ ಕೂಡ ಇಶ್ಯೂ ಆಗಿದೆ. ಇಪ್ಪತ್ತೈದು ಜನರಿಗೆ, ಇಪ್ಪತ್ತೈದು ಬಾಕಿ ಇದೆ. ಅದನ್ನು ನೋಡಿಕೊಂಡು ಅಧಿಕಾರಿ ಮುಂದಿನ ದಿನ ಯಾರು ಫಸ್ಟ್ ಕೊಟ್ಟಿದ್ದಾರೆ ಅವ್ರು ಫಸ್ಟು ಬಗೆಹರಿದಿದೆ. ಸೊ ಈ ಒಂದು ಸಮಸ್ಯೆ ಏನಿತ್ತ ಅದೇನೋ ಬಹುಶಃ ನಾನು ಇರಲಿ, ಉಸ್ತುವಾರಿ ಸಚಿವರು ಎಲ್ಲ ನಮ್ಮ ಶಾಸಕ ಕೂತ್ಕೊಂಡು ಚರ್ಚೆ ಮಾಡಿ ಅದು ಅನುಷ್ಠಾನ ಮಾಡ್ತಾರೆ ಅಂತ ಅದು ಆಲ್ರೆಡಿ ಈಗಾಗಲೇ ಅನುಷ್ಠಾನ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಮತ್ತು ಕೆಲವೊಂದು ಪ್ರತಿಭಟನೆಗಳು ಅಲ್ಲಿ ನಡೀತಾ ಇದೆ. ಅದು ಆ ಪ್ರತಿ ಪ್ರತಿಭಟನೆ ಸರ್ವರಿಗೂ ಕೂಡ ಹಕ್ಕಿದೆ. ಅದೆಲ್ಲ ರಾಜ್ಯ ರಾಜಕೀಯವಾಗಿ ಮಾಡುವವರು, ಅದು ನಾವೇನು ಹೇಳಲಿಕ್ಕೆ ಹೋಗುವುದಿಲ್ಲ. ಅದು ಆದ ಸರ್ಕಾರ ಇದೆ, ಪ್ರತಿಪಕ್ಷ ಇದೆ, ಅದು ಅವರವ್ರ ವಿಚಾರ. ಆದರೆ ಯಾರಿದ್ರಲ್ಲಿ ನಿಜವಾಗಿ ಆ ವ್ಯಾಪಾರ ಮಾಡ್ತಿದ್ರ, ನಿಜವಾಗಿ ಕೆಲಸ ಮಾಡ್ತಿದ್ರ, ಅವರಿಗೆ ಈ ಸಮಸ್ಯೆ ಬಗೆಹರಿದಂತೆ ಬಗೆಹರಿದೆ ಅಂತೇಳಿ ಸಮಾಧಾನ ಮತ್ತು ವಿಶ್ವ ಇದೆ ಅಂತೇಳಿ ಸಮಾಧಾನ ಇದೆ. ಮತ್ತು ಅವರಿಗೆ ವಿಚಾರ ಎಲ್ಲ ವಿಚಾರ ಕೂಡ ಅವರಿಗೆ ಗೊತ್ತಿದೆ. ಈಗ ನಮ್ಮ ಯಾಕೆಂದರೆ ಹಿಂದೆ ಇದೇ ರೀತಿ ಸ್ಯಾಂಡಲ್ಲಿತ್ತು, ಆಗ ಸ್ಯಾಂಡ್ ಬಜಾರ್ ಆ್ಯಪ್ ಅಂತ ನಾನು ಯಾವತ್ತು ಸ್ಟಾರ್ಟ್ ಮಾಡಿದ್ದೆ. ನಿಗದಿತ ಸಮಯದಲ್ಲಿ ನಿಗದಿತ ಬೆಲೆಗೆ ನಿಗದಿತ ಸ್ಥಳಕ್ಕೆ ಹೊಯ್ಗೆ ಸಿಕ್ಕುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಅವತ್ತು ಅವತ್ತು ನಾವು ಉಸ್ತುವಾರಿ ಸಚಿವನಾಗಿದ್ದೆ, ಅವತ್ತು ನಾವು ಮಾಡಿದ್ದೆವು. ತದನಂತರ ಕೂಡ ಅದು ಈಗ ಅಸ್ತವ್ಯಸ್ತ ಆಗುವಂಥ ಪರಿಸ್ಥಿತಿಯಲ್ಲಿ ಇತ್ತು. ಈಗ ಮತ್ತೆ ಅದು ಉಸ್ತುವಾರಿ ಜೊತೆ ಉಸ್ತುವಾರಿ ಸಚಿವರ ಜೊತೆ ಚರ್ಚೆ ಮಾಡಿಕೊಂಡು ಆ ಹಿಂದಿನ ಸಿಸ್ಟಮಲ್ಲಿ ಏನಿದೆಯಾ ಅದನ್ನು ಮಾಡಲಿಕ್ಕೆ ಉಸ್ತುವಾರಿ ಸಚಿವರಿಗೆ ನಾನು ಕೂಡ ಸೂಚಿಸ್ತೇನೆ ಮತ್ತು ಸಲಹೆ ಸೂಚನೆ ನಾವು ಕೊಡ್ತೇವೆ. ಈಗ C R Z non C R Z ಅಂತ ಇದೆ.
ಹಾಂ, ಸಿ ಆರ್ ಝೆಡ್ದು ಡಿಮಾಂಡ್ ಇದೆ. ಸಿ ಆರ್ ಝೆಡ್ ಡಿಮಾಂಡ್ ಇದ್ದರೆ ಸಿ ಆರ್ ಝೆಡ್ಡಿಗೆ ಸೆಂಟ್ರಲ್ ಎನ್ವೈರ್ಮೆಂಟ್ನವರ ಅದೊಂದು ರೂಲ್ಸ್ ಇದೆ. ಹಿಂದೆ ಆಸ್ಕರ್ ಫರ್ನಾಂಡಿಸ್ ಇದ್ದಾಗ ಸ್ಟೇಟಿಂದ ಹೋದ ರೆಕಮೆಂಡೇಷನನ್ನು ಆಸ್ಕರ್ ಫರ್ನಾಂಡಿಸ್ ಅವರು ಅವತ್ತು ಈ ಮರಳಿಗೆ ಸಂಬಂಧಪಟ್ಟಾಗೆ ಆ ಅಸೋಸಿಯೇಷನ್ ಯಾರಿದ್ದಾರೆ ಮತ್ತು ಉಡುಪಿಯ ಪ್ರತಿನಿಧಿಗಳನ್ನು ರಾತ್ರಿ ಹತ್ತು ಹನ್ನೊಂದು ಗಂಟೆಗೆ ಸಂಬಂಧಪಟ್ಟ ಮಿನಿಸ್ಟರ್ ಮನೆಗೆ ಕರ್ಕೊಂಡೋಗಿ ಆ ಫೈಲ್ಸ್ ಅಪ್ರೂವ್ ಮಾಡಿ ಅದಕ್ಕೊಂದು ಸಿಸ್ಟಮ್ ಮಾಡಿ ಇಲ್ಲಿ ಪ್ರಾರಂಭ ಮಾಡಿದರು. ಅದು ಇಷ್ಟು ವರ್ಷಕ್ಕಂತ ಇರ್ತದೆ. ಮತ್ತು ಹೊಸತಾಗಿ ಇವತ್ತು ಬೇರೆ ಬೇರೆ ರೂಲ್ಸು ಬೇರೆ ಬೇರೆ ಕಾನೂನು ಬಂದು ಅಲ್ಲಿ ಅಲ್ಲಿ ಅರ್ಧಂಬರ್ಧ ಬಾಕಿ ಎಲ್ಲ ಕೂಡ ಇಲ್ಲಿ ಬಾಕಿಯಾಗಿದೆ. ಆವಾಗ ಸಿ ಆರ್ ಬಂದಿದ್ದರೂ ಕೂಡ ಅಲ್ಲಿ ಕೂಡ ಜನಸಾಮಾನ್ಯರಿಗೆ ಯಾರು the end users ಯಾರು ಇದ್ದಾರೆ ಮನೆ ಕಟ್ಟೋರಿಗೆ ಇವರಿಗೆಲ್ಲ ಅವ್ನು ಬೇಕಾದವನಿಗೆ ಕೊಡ್ತಾಯಿದ್ರು, ಇಲ್ಲದವನಿಗೆ ಕೊಡ್ತಾ ಇರಲಿಲ್ಲ. ಒಬ್ಬೊಬ್ಬರು ಒಂದೊಂದು ರೇಟು ಇದೆಲ್ಲ ಇತ್ತು. ಅದಕ್ಕಾಗಿ ನಾವು ಸ್ಯಾಂಡ್ ಬಜಾರ್ ಆ್ಯಪ್ ಅಂದು ನಾನು ನಾನು ಹೇಳಿದ ಲಾರಿ ಅವರಿಗೆ ಮಾತ್ರ ಕೊಡ್ತಾರೆ, ಇಲ್ಲದ ಲಾರಿಯನ್ನು ಹೇಳಿದಾಗ ರೇಟ್ ಹೇಳೋದು ಇದೆಲ್ಲ ಕೂಡ ಸಮಸ್ಯೆ ಇತ್ತು. ಅದನ್ನೇ ಒಂದು ಸ್ಟ್ರೀಮ್ ಲೈನ್ ಮಾಡಿಕೊಂಡು ಅದಕ್ಕೊಂದು ಸ್ಯಾಂಡ್ ಬಜಾರ್ ಆ್ಯಪ್ ಅಂತ ನಾವು ಮಾಡಿದ್ದೆವು. ಈಗ ನಾನ್ ಸಿ ಆರ್ ಝೆಡ್ಡಲ್ಲಿದೆ, ಸಿ ಆರ್ ಝೆಡ್ಡಲ್ಲಿ ಇಲ್ಲ. ಸಿ ಆರ್ ಝೆಡ್ಡಲ್ಲಿ ನಮಗೆ non C R Z sand building ಅಷ್ಟು ಯೋಗಕರವಾಗಿಲ್ಲ. ಎಮ್ ಸ್ಯಾಂಡ್ ಇಲ್ಲಿ ಅದನ್ನು ಯೋ ಎಮ್ ಸ್ಯಾಂಡ್ ಅಷ್ಟು ದೊಡ್ಡ ಮಟ್ಟದ ಅದು ಎಮ್ ಸ್ಯಾಂಡ್ ಕ್ರಿಯೆ ತಯಾರು ಮಾಡುವಂಥ ಇಂಡಸ್ಟ್ರಿ ಕೂಡ ಇರ್ತಿಲ್ಲ. ಇದ್ರೂ ಕೂಡ ನಮ್ಮ ಹ್ಯುಮಿಡಿಟಿಗೆ ಅದು ಸೆಟ್ಟು ಕೂಡ ಆಗುವುದು ಎಲ್ಲ ವಿಚಾರಗಳು ಕೂಡ ಇವತ್ತಿರುವಂಥದ್ದು. ಅದಕ್ಕೆ ಮುಂದೇನಿದೆ ನೋಡಿ, ಈಗ ಮಳೆಗಾಲ ನಿಂತು ನಮ್ಮ ಎಲ್ಲ ಸರ್ಕಾರಿ ಡೆವಲಪ್ಮೆಂಟ್ ವರ್ಕ್ ಇವತ್ತು ಸ್ಟಾರ್ಟ್ ಆಗ್ತದೆ. ಈಗ ಸಿ ಆರ್ ಝೆಡ್ಡಿನ ಅಲ್ಲಿ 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 ಹೊಯ್ಗೆ ಇದೆ, which is already seized. Seize ಆದಂಥ ಹಲವಾರು ಬೇರೆ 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 ಕಡೆ ಹೊಯ್ಗೆ ಬ್ಲಾಕ್ಸ್ ಇದೆ. ಅದಕ್ಕಾಗಿ ನಾನು ಮತ್ತು ಉಸ್ತುವಾರಿ ಮೊನ್ನೆ ಮೀಟಿಂಗ್ ಮಾಡಿ ನಾವು ಸ್ಪಷ್ಟವಾಗಿ ಡಿ ಸಿಗೆ ಮತ್ತು ಡಿ ಡಿಗೆ ಹೇಳಿದ್ದೇವೆ, ಈ ಎಲ್ಲ ಸೀಸ್ ಆದಂಥ ಹೊಯ್ಗೆಯನ್ನು ಫಸ್ಟ್ ಪಬ್ಲಿಕ್ ವರ್ಕ್ ಏನಿದೆಯಾ ಅದು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ, ನಗರ ಪಂಚಾಯತ್ ಮಟ್ಟದಲ್ಲಿ road work, government development work ಏನಿದೆ ಫಸ್ಟ್ ಆ ಇವರಿಗೆ ಕೊಡಬೇಕು. ಗೌರ್ಮೆಂಟ್ ವರ್ಕ್ ಯಾರಿಗೆ ಬೇಕು ಅದಕ್ಕೆ ಸ್ಪೆಸಿಫೈಡ್ ರೋಟಿಗೆ ಕೊಡಬೇಕು. ಅದಕ್ಕಾಗಿ ಎಲ್ಲರಿಗೆ ನಾನು ನಿಮ್ಮ ಮುಖಾಂತರ ಕೇಳಿದಿಷ್ಟೇ, ಯಾರ್ಯಾರು ಇವತ್ತು ಸರ್ಕಾರದ ಗುತ್ತಿಗೆಯನ್ನು ಇವತ್ತು ಪಡ್ಕೊಳ್ತಾರೆ ಕೆಲಸ ಮಾಡಲಿಕ್ಕೆ, ಅವರು ಹೋಗಿ ಅವ್ರವ್ರಿಗೆ ಎಷ್ಟು ಇವತ್ತು ಹೊಯ್ಗೆ ಏನಿದೆ ಎಷ್ಟು ಬೇಕಂತೇಳಿ ಜಿಲ್ಲಾ ಡಿ ಡಿ ಅವ್ರಿಗೆ ಹೋಗಿ ಅಪ್ಲಿಕೇಶನ್ ಕೊಡಬೇಕು. ಜಿಲ್ಲಾ ಡಿ ಡಿ ಅವರು ಅದನ್ನು ಎಷ್ಟು ಇದೆ ಅಂತಲೇ ಇಲ್ಲಿ ನೋಡಿಕೊಂಡು ಫಸ್ಟ್ ಅದನ್ನು ಇವರಿಗೆ ವಿತರಣೆ ಮಾಡಲಿಕ್ಕೆ ನಾವು ಸೂಚನೆ ಮಾಡಿದ್ದೇವೆ. ಅಲ್ಲಿನ ಸಮರ್ಪಕ ಅಪ್ಲಿಕೇಶನ್ ಹೋಗದೆ ಹೋದರೆ ಮತ್ತೆ ಅವ್ರು ಏನು ಪ್ರೈವೇಟ್ ಪಾರ್ಟಿ ಯಾರು ಬರ್ತಾರೆ, ಇಂಡಿವಿಜುವಲ್ಸ್ ಯಾರು ಬರ್ತಾರೆ, ಅವ್ರಿಗೆ ಅದನ್ನು ಅವರು ಕೊಟ್ಟು ಬಿಡ್ತಾರೆ. ಅವ್ರು ಬೇರೆ ಕೊಟ್ಟ ನಂತರ ಮತ್ತೆ ಇವರು ಹೋಗಿ ನನಗೆ ಕೇಳಿ ಇವರು ಕೊಡಲಿಕ್ಕೆ ಇಲ್ಲ.
ಸರ್, ಅದು ಮೂವ್ ಮಾಡೋಕ್ಕೆ ಪರ್ಮಿಟ್, ಅದು ಮೂವ್ ಮಾಡೋಕ್ಕೆ
ಹ್ಞೂ ಮಾಡಿ, ಇಲ್ಲದೆ ಸಮಾಜ ರಾಯಲ್ಟಿ ಕಟ್ಟಿ ರಾಯಲ್ಟಿ ಮುಂಚೆ ನೋಡಿ, what is bit legal and illegal. Legal ಅಂದರೆ ಗೌರ್ಮೆಂಟಿಗೆ ಇಷ್ಟು ದುಡ್ಡು ಕಟ್ಟಿ ಪರ್ಮಿಟ್ ತಗೊಂಡು ಹೋಗಬೇಕು. ಇಲ್ಲೀಗಲ್ ಅಂದರೆ ಏನು? ಅದಕ್ಕೆ ಲೈಸೆನ್ಸ್ ಇಲ್ಲ, ಏನೂ ಇಲ್ಲ, ಗೌರ್ಮೆಂಟ್ ನೀನು ಕಟ್ಟೋದು ಇಲ್ಲ, ರಾಯಲ್ಟಿ ಇಲ್ಲ, ಏನೂ ಇಲ್ಲ. ಯಾರ್ಯಾರು ಮಧ್ಯದಲ್ಲಿ ಹೊತ್ಕೊಂಡು ಬ್ಲ್ಯಾಕ್ ಮಾರ್ಕೆಟ್ ಮಾಡಿಕೊಂಡು ಹೋಗಿ ಅದನ್ನು ಈ ರೀತಿ ಆಗುವಂಥದ್ದು. ಈಗ ಲೀಗಲ್ ಆಗಿ ತರುವಂಥ ವಿಚಾರ. ಸೊ ಹೊಯ್ಗೆ ಏನು ಇವತ್ತು ಇಲ್ಲೀಗಲ್ ಹೊಯ್ಗೆ ಎಲ್ಲೆಲ್ಲ ಅದು ಅವರು ಸೀಸ್ ಮಾಡಿದ್ದಾರೆ, ಅಲ್ಲೆಲ್ಲಿ ಭಾಳ ಸ್ಟಾಕ್ ಇದೆ. ಕೆಲವು ಕಡೆ ಇನ್ನೂರು ಮೆಟ್ರಿಕ್ ಟನ್, ಕೆಲವರು ಇಪ್ಪ ಮೂವತ್ತು, ಬೇರೆ ಬೇರೆ ಕಡೆ ಅದನ್ನೆಲ್ಲ ಕೂಡ ಕ್ರೋಢೀಕರಿಸಿಕೊಂಡು ಈಗ ಅದನ್ನು ಸರ್ಕಾರಿ ಕೆಲಸ ಮಾಡ್ತಾ ಫಸ್ಟ್ ಅವ್ರಿಗೆ ಅದನ್ನು
ಅದೆಷ್ಟಿದೆ ಅಂತ ಗೊತ್ತಾ?
ಬೇರೆ ಬೇರೆ ಕಡೆ ಇದೆ ಗೊತ್ತಿಲ್ಲ, but they will have that details.
ಲೆಕ್ಕ ಇದೆಯಾ?
ಅದು ಬಿಟ್ಟು ಮತ್ತೆ ಬೇಕಾದ್ರೆ ಪ್ರೈವೇಟ್ ಅವ್ರಿಗೆ ಕೊಡಲಿ ಇದರಲ್ಲಿ. ಸೊ ಇದೊಂದು. ಈ ಮಧ್ಯದಲ್ಲಿ ಈಗ ಅದು ಸ ನಮ್ಮ ಸ್ಟೇಟಿಂದ ಅದು ಈಗ ಏನು ರೆಕಮೆಂಡ್ ಮಾಡಿ ಸೆಂಟ್ರಲ್ಗೆ ಹೋಗಿದೆ. ಸೆಂಟ್ರಲಲ್ಲಿ ಅದನ್ನು ಹೋಗಿ ಅಲ್ಲಿ ಅಪ್ರೂವ್ ಮಾಡಿಸ್ಕೊಂಡು ಬಂದಲ್ಲಿ ಈ ಸಿ ಆರ್ ಝೆಡ್ ಪ್ರಾಬ್ಲಮ್ ಕೂಡ ಇವತ್ತು ಸಾಲ್ವ್ ಆಗ್ತದೆ. ಅದೇ ಅಲ್ಲ, ಮೊನ್ನೆ ಕ್ಯಾಬಿನೆಟ್ನಲ್ಲಿ ಪಾಸಾಗಿ ಮುಖ್ಯಮಂತ್ರಿ ಸೈನ್ ಆಗಿ ಆಲ್ರೆಡಿ ಅದು ಕಾನೂನಿಗೆ ಇದು ರೂಲ್ಸ್ಗೆ ಮಾಡಲಿಕ್ಕೆ ಹೋಗಿದೆ. ಅದು ಏನು ರೂಲ್ಸ್ ಆಗ್ತದೆ ಅದರ ಆಧಾರದಲ್ಲಿ ಏನು ಐವತ್ತು ಜನ ಟೋಟಲ್ ಅಪ್ಲಿಕೇಶನ್ ಹಾಕಿದ್ರ ಅದು ಫಸ್ಟ್ ಬಂದ ಫಸ್ಟ್ ಟ್ವೆಂಟಿ ಫೈವ್ ಜನರಿಗೆ ಕ್ಲಿಯರ್ ಮಾಡಿದ್ದಾರೆ. ಅದನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ. ಯಾಕೆ ಇವತ್ತು ನಾಳೆ ರೂಲ್ಸ್ ಬಂದೇ ಬರ್ತದೆ, ಕ್ಯಾಬಿನೆಟ್ ಅಪ್ರೂವ್ ಆಗಿದೆ.
ಚೇಂಜಸ್ ಆಗಿದೆ
ಅಲ್ಲ, it's a detail subject. ಒಂದು ಮುಂಚೆ ನೀವು ಮುಖ್ಯ ಕೆಂಪು ಕಲ್ಲನ್ನು ಮುಂಚೆ ಅವರು ಮಿನರಲ್ ತಲ ಟ್ರೈ ಒಂದು ಆ್ಯಕ್ಟ್ ಮಾಡಿದರು. ಮಿನರಲ್ ಓ ಮೈ ಆಯನವ್ರು ಎಷ್ಟು ಡೀಪ್ ತೆಗಿಬೇಕು, ಇಷ್ಟೇ ಇಷ್ಟೇ ಈ ರೀತಿ ಎಲ್ಲ ಪ್ರಾಬ್ಲಮ್ ಇತ್ತು.
ಬಾಕ್ಸೈಟ್ ಅಂತ ಬಾಕ್ಸೈಟ್.
ಸೊ ಇದನ್ನು ನಾವು ಹೇಳಿದ್ದೆವು, ಇದು ನೀವು ಬಿಸ್ನೆಸ್ ನೋಡಿದ್ರೆ ಆಗೋದು, ಜನರಿಗೆ ಅಲ್ಲಿ ಬೇಕಾಗ್ತದೆ ಹೇಳಿದ ಕಾರಣ ಇದು ಎಸೆನ್ಷಿಯಲ್ ಯಾರಿಗೆ, ನಮ್ಮ ಇವರಿಗೆ ಜನಸಾಮಾನ್ಯರಿಗೆ. ಸೊ ಈಗ ನನ್ನ ಲ್ಯಾಂಡಲ್ಲಿ ನನ್ನ ಕೆಂಪು ಕಲ್ಲಿದೆ, ನನ್ನ ಲ್ಯಾಂಡ್ ಇದೆ, ಅಲ್ಲಿ ತೆಗಿಲಿಕ್ಕೆ ಇದರಲ್ಲಿ ಇಷ್ಟೇ ಡೀಪ್ ಹೋಗಬೇಕು, ಮತ್ತು ಡೀಪ್ ಹೋಗಬಾರ್ದು ಇದಕ್ಕೆ. ಮತ್ತು ಅದಕ್ಕೆ ಅಗ್ರಿಕಲ್ಚರ್ ಆಫೀಸಿಂದ ಲೆಟ್ರ್ ಬೇಕು. ಅವ್ರು ಅದು ಅದು ತಂದು ಅದು ಬೇಕಂತ ಹೇಳಿದರೆ ಅವರು ಇನ್ನು ನೂರು ಕಾನೂನಿದೆ ಅಗ್ರಿಕಲ್ಚರ್ ಸಿಸ್ಟಮ್ ಇದು, ಇನ್ನೊಂದು ಕಮಿಟಿ ಕೊಡಬೇಕು. So the lot of rules. ಅವ್ರು ಯಾರು ಅಪ್ಲಿಕೇಶನ್ ಹಾಕ್ತಾನೆ ಅವನು ಅಪ್ಲಿಕೇಶನ್ ಹಾಕಿದ್ರೆ ತೆಗಿಲಿಕ್ಕೆ ಸಾಧ್ಯ ಇಲ್ಲ, ಯಾವುದು ಪರ್ಮಿಷನ್ ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲಿ ಬಾಕಿ ಆಗ್ತದೆ. ಅದಕ್ಕೆ ಯಾರಿಗೆ ಕೇಳಿದ್ರಲ್ಲ ಸಮಸ್ಯೆ, ಕೇಳದೆ ಮಾಡಿಕೊಂಡು ಅಲ್ಲಲ್ಲಿ ಹೋಗುವಂತ ಒಂದು ವಾತಾವರಣ ಬೆಳೆದಿತ್ತು. ಸೊ ನಾವು ಮಾಡುವಾಗ ಮೇಕ್ it easy. ಯಾರು ಅಪ್ಲಿಕೇಶನ್ ಇದೆ, ನನ್ನ ಹತ್ರ ಜಾಗ ಇದೆಯಾ, ಸರ್ಕಾರಿ ಜಾಗ ಇದೆಯಾ, ಪಂಚಾಯತ್ ನೋಟ್ ಮಾಡಿಕೊಂಡು ಏನಂತೇಳಿ ರಾಯಲ್ಟಿ ಕಟ್ಟಿ ಪಂಚಾಯತಿಗೆ ಎಷ್ಟು ರಾಯಲ್ಟಿ, ಅವ್ರಿಗೆ ಎಷ್ಟು, ಸರ್ಕಾರ ಎಷ್ಟು ರಾಯಲ್ಟಿ, ನನ್ನ ಸ್ವಂತ ಜಾಗ ಇದೆಯಾ ಇಷ್ಟಂತ ಮೆಜರ್ಮೆಂಟ್ ಮಾಡಿಕೊಂಡು ನನ್ನ ರೆವೆನ್ಯೂ ಡಿಪಾರ್ಟ್ಮೆಂಟ್ ಮತ್ತು ಇವರು ಬಂದು ಅದನ್ನು ನೋಡಿಕೊಂಡು ವಿದಿನ್ ಸ್ಪೆಸಿಫೈಡ್ ಟೈಮ್ ಇಷ್ಟು ದಿವಸ ಒಳಗಡೆ ನೋಡಿ, ಅದನ್ನು ತೆಗಿಲಿಕ್ಕೆ ನಾವು ಪರ್ಮಿಷನ್ ಕೊಡೋದು. ಮತ್ತೆ ಅದನ್ನು ಮುಚ್ಚಬೇಕು ಅಷ್ಟೇ. ಕೆಲವು ಕಡೆ ಏನಾಗ್ತದೆ, ತೆಗಿತಾರೆ, ಮುಚ್ಚೋದು ಹೋಗ್ತಾರೆ, ಅದಾಗುದೆ. ಕಡ್ಡಾಯವಾಗಿ ಅದನ್ನು ಮುಚ್ಚಿಕೊಂಡು ಹೋಗಬೇಕು, ಇಲ್ಲದೆ ಅವರ ಮೇಲೆ ಎಲ್ಲ ರೂಲ್ಸಲ್ಲಿ ಇವತ್ತು ಬಂದಿರ್ತದೆ.
ಅದನ್ನೆಲ್ಲ ತ- ಇದು ಈಗ ಈಗ ಈಗ
Aadhaar Aadhaar state is mostly ninety five percent relaxed. ನೀವೊಂದು ವ್ಯಾಪಾರ ಮಾಡುವವರಿಗೆ ನಾನು ಸಿಸ್ಟಮ್ ಅರ್ಜಿ ಹಾಕಿದರೆ ನನಗೆ ಬೇಗ ಸಿಗ್ತದೆಂಬ ಭಾವನೆ ನಿಮಗೆ ಬರಬೇಕು.
ಈಗ ನನ್ನ
ತನ್ನ ಕ್ಷೇತ್ರದ ತಾದಿಲದ ಗುಂಡಿ ಅವ್ಯವಸ್ಥೆಯನ್ನು ಸರಿ ಮಲ್ಪೆರೆ ಸ್ವಲ್ಪ ಕೋಟಿ ರೂಪಾಯಿ ಅನುದಾನಡ್ ಯೋಜನೆಲು ಆತಂಡು. ಬರ್ಸ ಕಡಿಮೆ ಆಯಿಲಕನೆ ಈ ಕಾಮಗಾರಿ ಶುರುವಾಯಿರ ಉಂಡು. ಅವೆರ್ದು ದುಂಬು ಇತ್ತೆ ದಿಂಜ ಅಗತ್ಯ ಇತ್ತಿನವಲು ತೇಪೆ ಕೆಲಸ ಮಲ್ಪೆರಲ ಅಧಿಕಾರಿಲೆಗ್ ಸೂಚನೆ ಕೊರ್ತ ಪಂಡದು ಯುಟಿ ಖಾದರ್ ಉಂದುವೆ ಪೊರ್ತು ತೆರಿಪಾಯರು.
ಮಂಗಳೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಪ್ರಮುಖವಾದ ರಸ್ತೆಯನ್ನು ಮಳೆ ನಿಂತ ತಕ್ಷಣ ಅದನ್ನು ಸುಸ್ಥಿತಿಗೆ ತರಲು ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಳೆದ ತಿಂಗಳು ನಾನು ಸೂಚಿಸಿದ್ದೆ. ಅದಕ್ಕೆ ಅನುಗುಣವಾಗಿ ಇವತ್ತು ಯಾವೆಲ್ಲ ಪ್ರಮುಖವಾದ ರಸ್ತೆಗಳು ಹದಗೆಟ್ಟಿದೆ, ಎಷ್ಟೆಷ್ಟು ಅನುದಾನ ಬಿಡಬೇಕು, ಬಿಡುಗ ಅನುದಾನ ಬೇಕಂತೇಳಿ ಕೂಡ ವರದಿಯನ್ನು ಸಲ್ಲಿಸಿದ್ದಾರೆ. ಅದಕ್ಕೆ ಅನುಗುಣವಾಗಿ ಈಗಾಗಲೇ ಇರುವಂಥ ಅನುದಾನ ಜೊತೆಯಲ್ಲಿ ಅಡಿಷನಲ್ ಆಗಿ ಸುಮಾರು ತೊಂಬತ್ತು ಕೋಟಿಯ ಅಷ್ಟು ಅನುದಾನವನ್ನು ಇವತ್ತು ನಾವು ಡೆವಲಪ್ಮೆಂಟ್ಗೆ ಬಿಡುಗಡೆ ಮಾಡಿದ್ದೇವೆ. ಬಹುತೇಕ ಎಲ್ಲ ರಸ್ತೆಯೂ ಕೂಡ ಯಾವುದೇ ಹದಗೆಟ್ಟಿದೆ ಅದನ್ನು ಕೂಡ ಸುಸ್ಥಿತಿಗೆ ನಾವು ತರ್ತೇವೆ ನನ್ನ ಕ್ಷೇತ್ರದಲ್ಲಿ. ಮತ್ತು ಯಾವುದು ಇವತ್ತು ಸರಿದ್ದು ಸ್ವಲ್ಪ ಡೆವಲಪ್ಮೆಂಟ್ ಆಗಬೇಕಾಗಿದೆ, ಅದಕ್ಕೆ ಕೂಡ ನಾವು ಕಾರ್ಯೋಜನೆ ಹಮ್ಮಿಕೊಂಡಿದ್ದೇವೆ. ಅದು ತೊಕ್ಕೋಟಿನಿಂದ ಮುಡಿಪಿಗೆ ಹೋಗುವಂಥ ರಸ್ತೆ ಇರಲಿ, ಅಬ್ಬಕ್ಕದಿಂದ ನಮ್ಮ ಕೋಟೆಪುರಕ್ಕೆ ಹೋಗುವ ರಸ್ತೆ ಇರಲಿ, ಅಬ್ಬಕ್ಕದಿಂದ ಕೋಡಿಗೆ ಹೋಗುವ ರಸ್ತೆ, ಕೋಟೆಕಾರದಿಂದ ದರ್ಲಕಟ್ಟೆಗೆ ಸಂಪರ್ಕಿಸುವಂಥ ರಸ್ತೆ, ಅಸೆಗೋಲ್ದ ನೇರವಾಗಿ ಮುದುಗಾರಕಟ್ಟೆಗೆ ಹೋಗುವಂಥ.